ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಜುಲೈ 30ನೇ ತಾರೀಕು 1980 ಭಾರತದ ಸಂಗೀತ ಪ್ರಿಯರ ಪಾಲಿಗೆ ಒಂದು ಕರಾಳವಾದ ದಿನ. ಯಾಕೆಂದರೆ ಅವತ್ತು ದೇಶದ ಮಹಾನ್ ಗಾಯಕರಾದ ಮೊಹಮ್ಮದ್ ರಫಿಯವರು ತಮ್ಮ 55ನೇ ವಯಸ್ಸಿನಲ್ಲಿ ನಮ್ಮನ್ನು ಬಿಟ್ಟು ಹೋದರು. ಆದರೆ ಅವರು ಬಿಟ್ಟು ಹೋಗಿರುವಂಥ ಸಂಗೀತ ಇದೆಯಲ್ಲ, ಅದು ಇವತ್ತೂ ನಮ್ಮನ್ನು ಕಾಡ್ತಾ ಇದೆ. ಯಾವ ಜಾತಿ, ಧರ್ಮ, ದೇಶ, ಭಾಷೆಗಳನ್ನು ಮೀರಿ ಮೊಹಮ್ಮದ್ ರಫಿ ಅವರ ಸಂಗೀತ ಇಡೀ ವಿಶ್ವವನ್ನು ಒಂದುಗೂಡಿಸಿದೆ. ನಮ್ಮ ಟೋಟಲ್ ಕನ್ನಡ ವಾಹಿನಿಯಲ್ಲಿ ಹಾಗೂ ಸಿನೇರಮಾ ಪಿಕ್ಚರ್ಸ್ ವಾಹಿನಿಯಲ್ಲಿ ಮೊಹಮ್ಮದ್ ರಫಿ ಅವರನ್ನು ಕುರಿತಂತೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನೀವು ಕೂಡ ಅವೆಲ್ಲವನ್ನು ಮೆಚ್ಕೊಂಡಿದ್ದೀರಿ. ಆದರೆ ಈ ಯಾವುದೇ ಸಂಚಿಕೆಗಳಲ್ಲಿ ಇಲ್ಲದೇ ಇರುವಂಥ ವಿಶಿಷ್ಟವಾದ ಒಂದು ಒಳನೋಟ ಹಾಗೂ ರಫಿಯವರ ಬಗ್ಗೆ ನಾನಂತೂ ಕೇಳಿಲ್ಲದೇ ಇದ್ದಂತಹ ಅನೇಕ ಸ್ವಾರಸ್ಯಕರ ಸಂಗತಿಗಳನ್ನು ಇತ್ತೀಚೆಗೆ ಅವರ 44ನೇ ವರ್ಷದ ಪುಣ್ಯತಿಥಿಯ ಸಂದರ್ಭದಲ್ಲಿ, ಅಂದರೆ ಕಳೆದ ಜುಲೈ 30ನೇ ತಾರೀಕು ನನ್ನ ಮಿತ್ರರಾದಂಥ ಎಂ ವಿಶ್ವನಾಥ್ ಅವರು ಒಂದು ಸುಂದರವಾದ ಲೇಖನದ ರೂಪದಲ್ಲಿ ನನಗೆ ಕಳಿಸ್ಕೊಟ್ರು. ಆ ಲೇಖನವನ್ನು ಓದಿದಾಗ ನಿಜವಾಗ್ಲೂ ಮೈ ರೋಮಾಂಚನವಾಗುತ್ತೆ. ರಫಿ ಅವರ ವ್ಯಕ್ತಿತ್ವ, ಎಂತೆಂಥ ಪರಿಸ್ಥಿತಿಗಳನ್ನು ಅವರು ಹೇಗೆಲ್ಲ ನಿಭಾಯಿಸಿದ್ದಾರೆ ಅನ್ನೋದನ್ನು ಕಂಡಾಗ ನಮಗೆ ನಿಜವಾಗಿಯೂ ಅವರ ಬಗ್ಗೆ ಇದ್ದಂಥ ಗೌರವ ಇಮ್ಮಡಿಯಾಗತ್ತೆ. ವಿಶ್ವನಾಥ್ ಅವರ ಅನುಮತಿಯೊಂದಿಗೆ ಆ ಲೇಖನದ ಹೂರಣವನ್ನು ಇಟ್ಕೊಂಡು ಇವತ್ತಿನ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಅವಿಭಜಿತ ಪಂಜಾಬ್ ಪ್ರಾಂತ್ಯದ ಅಮೃತ್ಸರ್ ಜಿಲ್ಲೆಯ ಕೋಟ್ಲಾ ಸುಲ್ತಾನ್ ಸಿಂಗ್ ಎನ್ನುವ ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿದವರು ಮೊಹಮ್ಮದ್ ರಫಿಯವರು. ತುಂಬ ಬಡತನದ ಕುಟುಂಬ. ನೋಡಿ, ರಫಿ ಅವರು ಶಾಲೆಯಲ್ಲಿ ಓದ್ತಾ ಇದ್ದಾಗ ಅವರ ಧ್ವನಿ ಒಂದು ರೀತಿ ಗೊಗ್ಗರ ಧ್ವನಿಯಾಗಿತ್ತಂತೆ. ತುಂಬ ಜನ ಅದರ ಬಗ್ಗೆ ಆಡ್ಕೋತಾ ಇದ್ರಂತೆ. 6ನೇ ವಯಸ್ಸಿಗೆ ಅವರು ಶಾಲೆಯನ್ನು ಬಿಟ್ಟು ಬಿಡ್ತಾರೆ. ಆ ಊರಿಗೆ ಹಾಡ್ತಾ ಬಂದಂಥ ಒಬ್ಬ ಭಿಕ್ಷುಕನ ಹಿಂದೆ ತಾವು ಹಾಡು ಹೇಳ್ಕೊತಾ ಹೋಗಿ ಪಕ್ಕದ ಹಳ್ಳಿಗೆ ಹೊರಟೋಗ್ತಾ ಇದ್ರು. ಈ ಸಂಗತಿಗಳನ್ನೆಲ್ಲ ಹಿಂದೆ ಕೆಲವು ಸಂಚಿಕೆಗಳನ್ನು ಹೇಳಿದ್ದೀನಿ. ಅಂಥ ಒಬ್ಬ ಮೊಹಮ್ಮದ್ ರಫಿ ಅವರು ಎಂಥ ಅದ್ಭುತ ಗಾಯಕರಾಗಿ ಬೆಳೆದರು, ಅದಕ್ಕೆ ಕಾರಣ ಏನು, ಶ್ರಮ ಏನಿತ್ತು, ಇದೆಲ್ಲವನ್ನು ವಿಶ್ವನಾಥ್ ಅವರು ತುಂಬ ಚೆನ್ನಾಗಿ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ನೋಡಿ, ರಫಿ ಅವರು ಹುಟ್ಟಿದ್ದು 1924ನೇ ಇಸ್ವಿ ಡಿಸೆಂಬರ್ 24ನೇ ತಾರೀಕು. ಅಂದರೆ ಇದು ಅವರ ಜನ್ಮ ಶತಮಾನೋತ್ಸವ ವರ್ಷ. ಇಡೀ ದೇಶದಲ್ಲಿ ಅವರನ್ನು ಕುರಿತಂತೆ ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. 1939ರಲ್ಲಿ ತಮ್ಮ 14ನೇ ವಯಸ್ಸಿನಲ್ಲಿ ರಫಿ ಅವರು ಮೊದಲ ಒಂದು ಚಿತ್ರಗೀತೆಯನ್ನು ಹಾಡ್ತಾರೆ. ನೋಡಿ, ಅವತ್ತು ಗಾಂವ್ ಕಿ ಗೋರಿ ಎನ್ನುವ ಒಂದು ಚಿತ್ರಕ್ಕಾಗಿ ಶ್ಯಾಮ್ ಸುಂದರ್ ಅವರ ಸಂಗೀತ ನಿರ್ದೇಶನದಲ್ಲಿ ಅವರು ಒಂದು ಹಾಡನ್ನು ಹಾಡ್ತಾರೆ. ಅವರ ಜೊತೆಯಲ್ಲಿ ಆ ಹಾಡಿಗೆ ಧ್ವನಿಗೂಡಿಸಿದವರು ಆ ಕಾಲಕ್ಕೆ ಒಬ್ಬ ದೊಡ್ಡ ನಟ ಹಾಗೂ ಗಾಯಕರಾಗಿದ್ದಂಥ GM ದುರಾನಿಯವರು. ಮುಂದೆ GM ದುರಾನಿಯವರು ಹಜ್ ಯಾತ್ರೆಗೆ ಹೋಗಿ ಬಂದ ಮೇಲೆ ನಾನು ಚಿತ್ರಗೀತೆಗಳನ್ನು ಹಾಡೋದಿಲ್ಲ ಅಂತ ಹೇಳಿ ಅದನ್ನು ಬಿಟ್ಟು ಕೇವಲ ಭಕ್ತಿಗೀತೆಗಳನ್ನು ಹಾಡೋದಕ್ಕೆ ಆರಂಭ ಮಾಡಿ ತುಂಬ ಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ತಾರೆ. ಜೀವನ ನಿರ್ವಹಣೆ ಕಷ್ಟವಾದಾಗ ಅವರು ತಮ್ಮ ಶಪಥವನ್ನು ಮುರಿದೆ ಕೇವಲ ಭಕ್ತಿಗೀತೆಗಳನ್ನೇ ಹಾಡ್ಕೊಂಡು ಹೋಗ್ತಾರೆ. ಆ ಹೊತ್ತಿಗಾಗಲೇ ಚಿತ್ರರಂಗದಲ್ಲಿ ಬೇರೆ ಬೇರೆ ಗಾಯಕರು ಬೆಳೆದಿದ್ದರಿಂದಾಗಿ ಅವರಿಗೂ ಕೂಡ ಅವಕಾಶಗಳು ಇರಲಿಲ್ಲ. ಆದರೆ ಹೊಟ್ಟೆಪಾಡಿಗೋಸ್ಕರ ಅವರು ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇರ್ತಾರೆ. ನೋಡಿ, ವಿಧಿ ಅನ್ನೋದು ಹೇಗಿದೆ ಅಂದರೆ 1945ರಲ್ಲಿ GM Durrani ಅವರ ಜೊತೆಯಲ್ಲಿ, ಒಬ್ಬ ಖ್ಯಾತ ಗಾಯಕನ ಜೊತೆಯಲ್ಲಿ ರಫಿ ಅವರು ಒಂದು ಹಾಡಿಗೆ ಧ್ವನಿಯನ್ನು ಕೊಡ್ತಾರೆ. ಅದೇ 26 ವರ್ಷಗಳ ನಂತರ ಲಾಲ್ ಪಥರ್ ಎನ್ನುವ ಒಂದು ಸಿನಿಮಾ ಬರುತ್ತೆ. ನಿಮ್ಮಲ್ಲಿ ಅನೇಕರು ಆ ಸಿನಿಮಾ ನೋಡಿರ್ತೀರಿ. ಅವತ್ತಿನ ಕಮರ್ಷಿಯಲ್ ಹಿಂದಿ ಚಿತ್ರಗಳ ಮಧ್ಯದಲ್ಲಿ ಒಂದು ವಿಭಿನ್ನವಾದಂಥ ಕಥೆ ಹಾಗೂ ನಿರೂಪಣೆಯನ್ನು ಹೊಂದಿದ್ದಂಥ ಚಿತ್ರ ಬೆಂಗಳೂರಿನಲ್ಲಿ ಕಪಾಲಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿತ್ತು. ಹಿಂದಿಯ ರಾಜ್ಕುಮಾರ್ ಅವರು ಅದರಲ್ಲಿ ನಾಯಕರು, ಹೇಮಮಾಲಿನಿಯವರು ನಾಯಕಿ, ವಿನೋದ್ ಮೆಹ್ರಾ ಅವರು ಎರಡನೇ ನಾಯಕರಾಗಿ ಅಭಿನಯಿಸಿದ್ದಾರೆ. ಅಲ್ಲಿ ಸಂಗೀತ ಪ್ರಿಯ ರಾಜ್ಕುಮಾರ್ ಅವರ ಭವನದಲ್ಲಿ ಆಗಾಗ ಸಂಗೀತ ಕಚೇರಿಗಳು ನಡೀತಾ ಇರುತ್ತೆ. ಅಂಥ ಒಂದು ಕಚೇರಿಯಲ್ಲಿ ರಾಜ್ಕುಮಾರ್ ಅವರು ತಬಲಾ ಬಾರಿಸ್ತಾ ಇರ್ತಾರೆ. ಹಾಡುಗಾರರಾಗಿ ಒಂದಷ್ಟು ಜನ ಅಲ್ಲಿರ್ತಾರೆ. ಅಲ್ಲಿ ಒಂದು ಗಜಲನ್ನು ಹಾಡ್ತಾರೆ. ಆ ಹಾಡಿಗೆ ಅಭಿನಯಿಸಿದವರು GM ದುರಾನಿಯವರು, ಆ ಹಾಡಿಗೆ ಕಂಠದಾನ ಮಾಡಿದವರು ಮೊಹಮ್ಮದ್ ರಫಿ ಅವರು. ಉನ್ಕೆ ಖಯಾಲ್ ಆಯೆ ತೋ ಆತೆ ಚಲೆ ಗಯೇ, ದೀವಾನ ಜಿಂದಗಿ ಕೋ ಬನಾ ಕೆ ಚಲೆ ಗಯೇ ಉನ್ಕೆ ಖಯಾಲ್. ಹೀಗೆ ರಫಿ ಅವರ ಕಂಠದಲ್ಲಿ ಆ ಹಾಡು ಮೂಡಿ ಬರುತ್ತೆ. GM ದುರಾನಿಯವರು ಅದಕ್ಕೆ ಅಭಿನಯವನ್ನು ಒಬ್ಬ ಎಕ್ಸ್ಟ್ರಾ ಕಲಾವಿದರಾಗಿ ಮಾಡಬೇಕಾಗತ್ತೆ. ಇದು ಚಿತ್ರರಂಗದಲ್ಲಿ ಯಾವ ಕಾಲಕ್ಕೆ ಯಾರು ಏನು ಬೇಕಾದರೂ ಆಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಮೊಹಮ್ಮದ್ ರಫಿಯವರು 1945ರಿಂದ ಆರಂಭಿಸಿ ತಾವು ಮರಣಿಸುವವರೆಗೂ ಹಿಂದಿಯೂ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಹಾಡ್ತಾ ಬಂದರು. ಆದರೆ ಮುಖ್ಯವಾಗಿ ಅವರು ಹಾಡಿದ್ದು ಹಿಂದಿಯಲ್ಲೇ. ಕನ್ನಡದಲ್ಲಿ ಕೂಡ ಒಂದೇ ಬಳ್ಳಿಯ ಹೂಗಳು ಚಿತ್ರದಲ್ಲಿ ನೀನೆಲ್ಲಿ ನಡುವೆ ದೂರ ಎನ್ನುವ ಒಂದು ಹಾಡನ್ನು ಹಾಡಿ ಕನ್ನಡಿಗರಿಗೂ ಕೂಡ ಇವತ್ತಿಗೂ ಚಿರಪರಿಚಿತರಾಗಿದ್ದಾರೆ. ಮೊಹಮ್ಮದ್ ರಫಿ ಅವರನ್ನು ಗಾಯನದ ಸಂತ ಅಂತ ಕರೀತಾರೆ. ಯಾಕೆಂದರೆ ಅವರಲ್ಲಿ ಯಾವುದೇ ದುಶ್ಚಟಗಳಿರಲಿಲ್ಲ. ಜೊತೆಗೆ ನಾನು ಏನು ಹಾಡ್ತಾ ಇದ್ದೀನಿ, ನನ್ನ ಈ ಪ್ರತಿಭೆ, ಈ ಕಂಠ ಎಲ್ಲವೂ ಭಗವಂತ ಕೊಟ್ಟಿದ್ದು, ಅಂದರೆ ಅಲ್ಲಾ ಕೊಟ್ಟಿರುವಂಥದ್ದು ಅಂತ. ಅವರ ಧರ್ಮ ಮುಸಲ್ಮಾನ್ ಧರ್ಮ, ಅದಕ್ಕಾಗಿ ಅವರು ದೇವರನ್ನು ಅಲ್ಲಾ ಅಂತ ಕರೀತಾರೆ. ನಾವು ಹಿಂದೂಗಳು ಈಶ್ವರ ಅಂತ ಕರಿತೀವಿ ಅಷ್ಟೇ. ಮೊಹಮ್ಮದ್ ರಫಿಯವರು ಯಾವತ್ತೂ ಜಾತಿ ಭೇದವನ್ನು ಮಾಡಿದವರಲ್ಲ. ಯಾಕೆಂದರೆ ಅವರು ಹಾಡಿದಂಥ ಎಷ್ಟೋ ಭಕ್ತಿಗೀತೆಗಳಿದೆ. ಹಿಂದೂ ದೇವರನ್ನು ಕುರಿತಂತೆ ಅವರು ಚಲನಚಿತ್ರಗಳಲ್ಲಿ ಮನದುಂಬಿ ಹಾಡಿರುವಂಥ ಬೇಕಾದಷ್ಟು ಗೀತೆಗಳು ಇವತ್ತಿಗೂ ಜನಪ್ರಿಯವಾಗಿವೆ. ನೋಡಿ, ಚಿತ್ರರಂಗದಲ್ಲಿ ಆ ಕಾಲಕ್ಕೆ ಎಲ್ಲ ನಾಯಕ ನಟರಿಗೂ ಮೊಹಮ್ಮದ್ ರಫಿಯವರೇ ಹಾಡಬೇಕು ಅನ್ನುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಕೆಲವರಿಗೆ ಮುಖೇಶ್ ಅವರು ಹಾಡ್ತಾಯಿದ್ರು. ಇನ್ನು ಕಿಶೋರ್ ಕುಮಾರ್ ಅವರಂತೂ ಆರಾಧನೆಗೂ ಮೊದಲು ತುಂಬ ಹಿನ್ನೆಲೆಯಲ್ಲಿದ್ದರು, ಆಮೇಲೆ ಅವರು ಮುನ್ನೆಲೆಗೆ ಬಂದಿದ್ದರು. ಮಹೇಂದ್ರ ಕಪೂರ್ ಅವರು, ತಲತ್ ಮೆಹಮೂದ್ ಅವರು, ಇವರೆಲ್ಲ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಹಾಡ್ತಾಯಿದ್ರು. ಆದರೆ ಮುಖ್ಯ ಗಾಯಕರಾಗಿ ಎಲ್ಲರಿಗೂ ಧ್ವನಿಯಾಗಿದ್ದವರು ಮೊಹಮ್ಮದ್ ರಫಿ ಅವರೇ. ಇಷ್ಟಾಗಿ ಕೂಡ ಚಲನಚಿತ್ರರಂಗದ ಯಾವುದೇ ಆಕರ್ಷಣೆ ಅವರನ್ನು ಪ್ರಲೋಭನೆಗೊಳಿಸಲಿಲ್ಲ. ಯಾಕೆಂದರೆ ತಮ್ಮ ಸರಳತೆಯನ್ನು ಯಾವತ್ತಿಗೂ ಕಾಪಾಡಿಕೊಂಡು ಬಂದವರು ಮೊಹಮ್ಮದ್ ರಫಿ ಅವರು. ನೋಡಿ, ಇವತ್ತು ಅವರು ನಮ್ಮಿಂದ ದೂರವಾಗಿ 44 ವರ್ಷಗಳಾಗಿದೆ. ಮೊಹಮ್ಮದ್ ರಫಿ ಅವರ ಜನಪ್ರಿಯತೆ ಎಷ್ಟಿದೆ ಅಂದರೆ, ಇಂಗ್ಲೆಂಡ್, ದೆಹಲಿ, ಮುಂಬೈ, ಅಹಮದಾಬಾದ್, ಕಲ್ಕತ್ತಾಗಳಲ್ಲಿ ಅವರಿಗಾಗಿ ದೇವಸ್ಥಾನಗಳನ್ನು ಕಟ್ಟಿಸಿದ್ದಾರೆ. ಎಷ್ಟೋ ಜನ ಅವರ ಅಭಿಮಾನಿಗಳು ತಮ್ಮ ಮಕ್ಕಳಿಗೆ ಅವರ ಹೆಸರನ್ನು ಇಟ್ಟು ಸಂಭ್ರಮಿಸಿದ್ದಾರೆ. ಇನ್ನೆಷ್ಟೋ ಜನ ತಮ್ಮ ಹೆಸರಿನ ಜೊತೆಯಲ್ಲಿ ರಫಿ ಅವರ ಹೆಸರನ್ನು ಸೇರಿಸ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಸಹ ಬಾರ್ ಬಾರ್ ರಫಿ ಎನ್ನುವ ಒಂದು ಸಂಘಟನೆ ಇದೆ. ರಫಿ ಅವರ ಹೆಸರಿನಲ್ಲಿ ಇವತ್ತಿಗೂ ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಬೇಕಾದಷ್ಟು ದಾನ ಧರ್ಮದ ಕೆಲಸಗಳನ್ನು ಮಾಡ್ತಾ ಇರುವಂಥ ಒಂದು ಸಂಘಟನೆ ಬಾರ್ ಬಾರ್ ರಫಿ. ಅದು ಮೊಹಮ್ಮದ್ ರಫಿ ಅವರ ಒಂದು ಸ್ಫೂರ್ತಿಯಿಂದ ಆರಂಭವಾದಂಥ ಒಂದು ಸಂಸ್ಥೆ. ಹೀಗೆ ತಮ್ಮ ನಂತರವೂ ತಮ್ಮ ಒಂದು ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥ ಒಬ್ಬ ದೈವಿಕ ವ್ಯಕ್ತಿ ಮೊಹಮ್ಮದ್ ರಫಿ ಅವರು. ಇವತ್ತು ಮೊಹಮ್ಮದ್ ರಫಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವ ಒಂದು ಕೂಗು ಕೇಳಿ ಬರ್ತಾ ಇದೆ. ಅನೇಕರು ಆ ನಿಟ್ಟಿನಲ್ಲಿ ಸರ್ಕಾರವನ್ನು ಒತ್ತಾಯಗೊಳಿಸ್ತಾ ಇದ್ದಾರೆ. ಭಾರತ ರತ್ನ ಪ್ರಶಸ್ತಿ ಮೊಹಮ್ಮದ್ ರಫಿ ಅವರ ಹೆಸರಿಗೆ ಸೇರಿಕೊಂಡ್ರೆ ಖಂಡಿತವಾಗಿಯೂ ಮೊಹಮ್ಮದ್ ರಫಿ ಅವರಿಗೆ ಖ್ಯಾತಿ ಬರೋದಲ್ಲ, ಆ ಪ್ರಶಸ್ತಿಗೆ ಒಂದು ಗೌರವ ಬರುತ್ತೆ ಅಂತ ನನ್ನ ಭಾವನೆ. ನೋಡಿ, GM Durrani ಅವರ ಜೀವನದಲ್ಲಿ ನಡೆದಂಥದ್ದೇ ಘಟನೆ ರಫಿ ಅವರ ಜೀವನದಲ್ಲಿ ಕೂಡ ನಡೆಯುತ್ತೆ. 1964ರಲ್ಲಿ ತಮ್ಮ ಬಹುದಿನದ ಬಯಕೆ ಹಜ್ ಯಾತ್ರೆಯನ್ನು ಮಾಡಬೇಕು ಅಂತ ಮೊಹಮ್ಮದ್ ರಫಿ ಅವರು ಹೋಗ್ತಾರೆ. ಆ ಯಾತ್ರೆಯನ್ನು ಮುಗಿಸಿ ಬಂದ ಮೇಲೆ, ಆ ಭಗವಂತನ ದರ್ಶನವನ್ನು ಮಾಡಿ ಬಂದ ಮೇಲೆ ಅವರಿಗೆ ಯಾಕೋ ಈ ಚಲನಚಿತ್ರಗಳಲ್ಲಿ ನಾನು ಹಾಡೋದು ಬೇಡ ಅಂತ ಅನಿಸುತ್ತೆ.
ಅದಕ್ಕಾಗಿ ಆಪ್ತೇಷ್ಟರ ಬಳಿಯಲ್ಲಿ ಹೇಳ್ತಾರೆ, ನಾನು ಚಲನಚಿತ್ರಗಳಿಗಾಗಿ ಹಾಡೋದನ್ನು ನಿಲ್ಲಿಸ್ಬಿಡ್ತೀನಿ, ಬೇಡ, ಇಂಗ್ಲೆಂಡ್ನಲ್ಲಿ ನನ್ನ ಮಗನ ಮನೆಗೆ ಹೋಗ್ತೀನಿ, ಯಾಕೆಂದರೆ ಇಲ್ಲೇ ಇದ್ದರೆ ಹಾಡು ಹಾಡು ಅಂತ ಒತ್ತಾಯ ಮಾಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ದಿನ ಲಂಡನ್ನಲ್ಲಿ ಮಗನ ಮನೆಗೆ ಹೋಗಿದ್ದು ಬಿಡ್ತೀನಿ, ನಾನಿಲ್ಲಿ ಇಲ್ಲ ಅಂತಂದರೆ ಬೇರೆ ಹಾಡುಗಾರರು ಬೇಕಾದಷ್ಟು ಜನ ಹೊಸಬರಿದ್ದಾರೆ, ಅವರಿಗೂ ಅವಕಾಶಗಳು ಸಿಗುತ್ತೆ, ಅವರೂ ಬರಲಿ, ಚಿತ್ರರಂಗ ಬೆಳೀಲಿ, ನನಗೆ ಸಾಕು ಅಂತ ಹೇಳಿ ಹೊರಡೋದಕ್ಕೆ ಸಿದ್ಧರಾಗಿರ್ತಾರೆ. ಈ ವಿಚಾರ ರಫಿ ಅವರ ಒಂದು ರೀತಿಯ ಗುರು ಹಾಗೂ ಮಿತ್ರರಾಗಿದ್ದಂಥ ನೌಶಾದ್ ಅವರ ಕಿವಿಗೆ ಬೀಳುತ್ತೆ. ಆಗ ಬಂದು ಅವರು ರಫಿ ಅವರಿಗೆ ಬುದ್ಧಿವಾದವನ್ನು ಹೇಳ್ತಾರೆ, ಅಲ್ಲಪ್ಪ, ನೀನು ಹಾಡೋದನ್ನು ಬಿಟ್ಟು ಹೊರಟು ಹೋಗ್ಬಿಟ್ರೆ ಇಲ್ಲಿ ಇಷ್ಟು ದೊಡ್ಡ ನಿನ್ನ ಕುಟುಂಬವನ್ನು ನಿರ್ವಹಣೆ ಮಾಡೋರು ಯಾರು? ನಿನಗೆ ಯಾರು ಹೇಳಿದ್ದಾರೆ ಹಾಡು ಹೇಳಬಾರ್ದು ಅಂತ? ಅಲ್ಲ ಹೇಳಿದಾನ. ನಿನ್ನ ಒಳ್ಳೆಯತನ, ದಾನ ಧರ್ಮ, ನಿನ್ನ ಸ್ವಭಾವ ಇವೆಲ್ಲವನ್ನು ಹಾಗೇ ಇಟ್ಕೊಂಡು ಒಂದು ದೈವಿಕ ಕಲೆ ಅನ್ನುವ ಭಾವನೆಯಿಂದ ನೀನು ಹಾಡ್ಕೊಂಡು ಹೋಗು ಅಂತ ಹೇಳಿ ರಫಿ ಅವರ ಮನಸ್ಸನ್ನು ಒಲಿಸ್ತಾರೆ. ಇಲ್ಲದೇ ಇದ್ದಿದ್ದರೆ 1964ರ ನಂತರ ನಾವು ರಫಿ ಅವರ ಹಾಡುಗಳನ್ನು ಕೇಳೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ರಫಿ ಅವರ ವ್ಯಕ್ತಿತ್ವದ ಬಗ್ಗೆ ಬೇಕಾದಷ್ಟು ಕಡೆಗಳಲ್ಲಿ ಬೇಕಾದಷ್ಟು ಸಂಗತಿಗಳು ಉಲ್ಲೇಖವಾಗಿವೆ. ಯಾವತ್ತೂ ಅವರು ನಾನೊಬ್ಬ ದೊಡ್ಡ ಗಾಯಕ ಅಂತ ಮೆರೆದವರಲ್ಲ. ರಫಿ ಅವರಿಂದ ಸ್ಫೂರ್ತಿಯನ್ನು ಪಡೆದು ಭಾರತೀಯ ಚಿತ್ರರಂಗದಲ್ಲಿ ತಮ್ಮ ಚಲನಚಿತ್ರ ಗಾಯನ ವೃತ್ತಿಯನ್ನು ಕೈಗೊಂಡಂಥ ಬೇಕಾದಷ್ಟು ಜನರಿದ್ದಾರೆ. ನಮ್ಮ PB Srinivas ಅವರು, SP Balasubrahmanyam ಅವರು, ಹೀಗೆ ಬೇಕಾದಷ್ಟು ಜನ ಅವರ ದಾರಿಯಲ್ಲೇ ನಡೆದವರಿದ್ದಾರೆ. ಬೇರೆ ಬೇರೆ ನಾಯಕ ನಟರಿಗೆ ಹಾಡುವಾಗ ಒಬ್ಬನೇ ಗಾಯಕ ಹಾಡಿದ್ರೂ ಕೂಡ ಬೇರೆ ರೀತಿಯಲ್ಲಿ ಹಾಡಬೇಕು ಅನ್ನುವ ಒಂದು ಕಾನ್ಸೆಪ್ಟನ್ನು ಸಮರ್ಥವಾಗಿ ಹಾಡಿ ತೋರಿಸಿದವರು ಮೊಹಮ್ಮದ್ ರಫಿಯವರು. ಅದನ್ನು SP Balasubrahmanyam ಅವರು ಕೂಡ ತಮ್ಮ ಗಾಯನ ವೃತ್ತಿಯಲ್ಲಿ ಅಳವಡಿಸ್ಕೊಂಡ್ರು. ಇಷ್ಟೆಲ್ಲ ದೊಡ್ಡ ಗಾಯಕರಾಗಿದ್ದರೂ ಕೂಡ ಮೊಹಮ್ಮದ್ ರಫಿಯವರು ಒಂದು ರೀತಿಯಲ್ಲಿ ಡೌನ್ ಟು ಅರ್ತ್ ಅಂತೀವಲ್ಲ, ಆ ರೀತಿಯ ಸ್ವಭಾವದವರು. ನೋಡಿ, 1981ರಲ್ಲಿ ನಸೀಬ್ ಚಿತ್ರಕ್ಕಾಗಿ ಒಂದು ಹಾಡನ್ನು ಹಾಡಬೇಕಾದಂಥ ಸಂದರ್ಭ ಬರುತ್ತೆ. ಆ ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್ ಅವರ ನಾಯಕರು, ರಿಷಿ ಕಪೂರ್ ಅವರು ಇದ್ದಾರೆ. ಆ ಇಬ್ಬರ ಮಧ್ಯದಲ್ಲಿ ಒಂದು ಹಾಡು ಹಾಡಬೇಕಾಗುತ್ತೆ. ಅಲ್ಲಿ ಅಮಿತಾಬ್ ಅವರಿಗೆ ಅಮಿತಾಬ್ ಅವರೇ ಹಾಡೋದು ಅಂತ ಆಗಿರುತ್ತೆ, ರಿಷಿ ಕಪೂರ್ ಅವರಿಗೆ ಮೊಹಮ್ಮದ್ ರಫಿ ಅವರು ಕಂಠದಾನವನ್ನು ಮಾಡಬೇಕು ಅಂತ. ಚಲ್ ಮೇರೆ ಭಾಯ್ ತೆರೆ ಹಾತ್ ಜೋಡ್ತಾ ಹೂಂ, ಹಾತ್ ಜೋಡ್ತಾ ಹೂಂ ತೆರೆ ಪಾವು ಪಡ್ತಾ ಹೂಂ, ಹೀಗೆ ಆರಂಭವಾಗುವ ಆ ಹಾಡನ್ನು ಲಕ್ಷ್ಮೀಕಾಂತ್ ಪ್ಯಾರೆಲಾಲ್ ಅವರು ಸಂಯೋಜನೆ ಮಾಡಿದರು. ಆ ಹಾಡಿನ ಧ್ವನಿ ಮುದ್ರಣ ನಡೆಯುವ ದಿನ ಮೊಹಮ್ಮದ್ ರಫಿ ಅವರನ್ನು ನೋಡಿದಂಥ ಅಮಿತಾಬ್ ಬಚ್ಚನ್ ಅವರು ಹೇಳ್ತಾರೆ, ನಿನ್ನೆ ಇಡೀ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ, ಯಾಕೆಂದರೆ ನಿಮ್ಮಂಥ ದೇಶದ ಮಹಾನ್ ಗಾಯಕನ ಜೊತೆಯಲ್ಲಿ ನಾನು ಹಾಡಬೇಕಲ್ಲ, ನನ್ನಿಂದ ಸಾಧ್ಯವೇ ಅಂತ ನನಗೆ ನಿದ್ದೆನೇ ಬರಲಿಲ್ಲ ಅಂತ. ನೋಡಿ, ಆಗ ರಫಿ ಅವರು ನಗ್ತಾ ಹೇಳ್ತಾರೆ, ನನಗೂ ಕೂಡ ನಿನ್ನೆ ರಾತ್ರಿ ಅದೇ ಚಿಂತೆ ಆಗಿತ್ತು. ಈ ದೇಶದ ಒಬ್ಬ ಸೂಪರ್ ಸ್ಟಾರ್ ನಟ ನಿಮ್ಮ ಜೊತೆಯಲ್ಲಿ ನಾನು ಹಾಡಬೇಕಲ್ಲ, ಹೇಗಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಅಂತ. ಅಂದರೆ ಇಲ್ಲಿ ಯಾರು ಸೂಪರ್ ಸ್ಟಾರ್, ಮೊಹಮ್ಮದ್ ರಫಿ ಅವರ ಅಥವಾ ಅಮಿತಾಬ್ ಬಚ್ಚನ್ ಅವರ? ಭಾರತೀಯರ ಪಾಲಿಗೆ ಇಬ್ಬರೂ ಸೂಪರ್ ಸ್ಟಾರ್ಗಳೇ, ಒಬ್ಬರು ಗಾಯನದಲ್ಲಿ, ಒಬ್ಬರು ಅಭಿನಯದಲ್ಲಿ. ಅದಕ್ಕಿಂತ ಹೆಚ್ಚಾಗಿ ಮೊಹಮ್ಮದ್ ರಫಿಯವರು ಮಾನವೀಯತೆಯಲ್ಲಿ ಒಬ್ಬ ಸೂಪರ್ ಸ್ಟಾರ್ ಆಗಿ ಮೆರೆದಂಥವರು. ನೋಡಿ, ಕಲ್ಕತ್ತಾದಲ್ಲಿ ಒಂದು ಸಂಗೀತ ರಸಸಂಜೆ ಕಾರ್ಯಕ್ರಮ ನಿಯೋಜಿತವಾಗಿರುತ್ತೆ. ಅಲ್ಲಿ ಹಿಂದಿ ಚಿತ್ರರಂಗದ ಮೇರು ಗಾಯಕರಾದಂಥ ಮನ್ನಾಡೆಯವರು ಹಾಡಬೇಕಾಗಿರುತ್ತೆ, ಜೊತೆಯಲ್ಲಿ ರಫಿಯವರು ಇರ್ತಾರೆ. ಅಲ್ಲಿ ಮೊಹಮ್ಮದ್ ರಫಿಯವರು ವ್ಯವಸ್ಥಾಪಕರ ಬಳಿ ಹೋಗಿ ಹೇಳ್ತಾರೆ, ನೋಡಿ, ಮನ್ನಾಡೆಯವರು ತುಂಬ ಮಹಾನ್ ಕಲಾವಿದರು, ದೊಡ್ಡ ಗಾಯಕರು, ಅವರು ಹಾಡಿದ ಮೇಲೆ ನನ್ನ ಹಾಡನ್ನು ಕೇಳಿಸ್ಕೊಳ್ಳೋದಕ್ಕೆ ಪ್ರೇಕ್ಷಕರು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ನನಗೆ ಮೊದಲು ಹಾಡೋದಕ್ಕೆ ಅವಕಾಶ ಕೊಡಿ, ನನ್ನ ನಂತರ ಮನ್ನಾಡೆಯವರು ಹಾಡಲಿ ಅಂತ. ಆದರೆ ಇಲ್ಲಿ ತಮಾಷೆ ಏನಪ್ಪ ಅಂದರೆ, ಮನ್ನಾಡೆಯವರು ಕೂಡ ವ್ಯವಸ್ಥಾಪಕರ ಬಳಿ ಇದೇ ಒಂದು ಪ್ರಸ್ತಾಪವನ್ನು ಇಟ್ಟಿರ್ತಾರೆ. ರಫಿ ಅವರ ಹಾಡನ್ನು ಕೇಳೋದಕ್ಕೆ ಜನ ಬಂದಿರ್ತಾರೆ, ನನ್ನ ಹಾಡನ್ನು ಎಲ್ಲಿ ಕೇಳ್ತಾರೆ, ನನಗೆ ಮೊದಲು ಅವಕಾಶ ಕೊಟ್ಬಿಡಿ, ನಾನು ಹಾಡ್ಬಿಟ್ಟು ಮುಗಿಸ್ಬಿಡ್ತೀನಿ, ಆಮೇಲೆ ಅವ್ರು ಹಾಡಲಿ ಅಂತ. ಆಯೋಜಕರಿಗೆ ಪೀಕಲಾಟಕ್ಕೆ ಇಟ್ಕೊಳ್ಳುತ್ತೆ, ಇವ್ರ ಮಾತು ಕೇಳೋದ ಅವ್ರ ಮಾತು ಕೇಳೋದ ಅಂತ. ಕೊನೆಗೆ ಮೊಹಮ್ಮದ್ ರಫಿ ಅವರಿಗೆ ಮೊದಲು ಹಾಡೋದಕ್ಕೆ ಅವಕಾಶ ಕೊಟ್ಟು ಮನ್ನಾಡೆಯವರಿಂದ ಮುಖ ತಪ್ಪಿಸ್ಕೊಂಡು ತಿರುಗೋದಕ್ಕೆ ಶುರು ಮಾಡ್ತಾರೆ. ಮೊಹಮ್ಮದ್ ರಫಿಯವರು ತಮ್ಮದೇ ಆದಂಥ ಹಾಡುಗಳನ್ನೆಲ್ಲ ಹಾಡ್ತಾರೆ. ಹಾಡಿದ ಮೇಲೆ ಬಸಂತ್ ಬಹಾರ್ ಚಿತ್ರದಲ್ಲಿ ಭರತ್ ಭೂಷಣ್ ಅವರಿಗಾಗಿ ಮನ್ನಾಡೆಯವರು ಹಾಡಿದಂಥ ಒಂದು ಹಾಡನ್ನು ಆರಂಭ ಮಾಡ್ತಾರೆ. ಸುರ್ನಾ ಸಜೆ ಕ್ಯಾ ಗಾಊ ಮೇ, ಸುರ್ನಾ ಸಜೆ ಕ್ಯಾ ಗಾಊ ಮೇ, ಈ ಹಾಡನ್ನು ಒಂದೆರಡು ಸಾಲುಗಳನ್ನು ಹಾಡಿ ನಂತರ ಪ್ರೇಕ್ಷಕರಿಗೆ ಹೇಳ್ತಾರೆ, ಇದು ಮನ್ನಾಡೆಯವರು ಹಾಡಿರುವಂಥ ಹಾಡು, ಆ ಗಾಯಕ ಹಾಡಿದ ರೀತಿಯಲ್ಲಿ ಖಂಡಿತವಾಗಿಯೂ ನನ್ನಿಂದ ಹಾಡೋದಕ್ಕೆ ಸಾಧ್ಯವಿಲ್ಲ, ಹಾಗಾಗಿ ಈ ಹಾಡನ್ನು ಮನ್ನಾಡೆಯವರೇ ಮುಂದುವರಿಸ್ತಾರೆ ಅಂತ ರಂಗವನ್ನು ಅವರಿಗೆ ಬಿಟ್ಟುಕೊಡ್ತಾರೆ. ಆಗ ಮನ್ನಾಡೆಯವರ ಕಣ್ಣಂಚು ಒದ್ದೆಯಾಗಿರುತ್ತೆ. ಇದು ಆ ಮಹಾನ್ ಗಾಯಕರಿಬ್ಬರು ನಡ್ಕೋತಾ ಇದ್ದಂಥ ರೀತಿ. ಹೀಗೆ ರಫಿಯವರ ಚಿತ್ರಜೀವನ ಯಾನದಲ್ಲಿ ನಾವು ಗುರುತಿಸದೇ ಇದ್ದಂಥ ಕೆಲವು ಅಂಶಗಳನ್ನು ಮಿತ್ರ ವಿಶ್ವನಾಥ್ ಅವರು ಗುರುತಿಸಿ ಒಂದು ಸುಂದರವಾದ ಲೇಖನ ರೂಪದಲ್ಲಿ ನನಗೆ ಕಳಿಸ್ಕೊಟ್ಟಿದ್ದಕ್ಕಾಗಿ ಅವರಿಗೆ ಆಭಾರಿಯಾಗಿದ್ದೀನಿ. ಅವರ ಅನುಮತಿಯೊಂದಿಗೆ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮಗೆ ನಮ್ಮ ಸಂಚಿಕೆಗಳು ಇಷ್ಟವಾದರೆ ಖಂಡಿತವಾಗಿಯೂ ನಮ್ಮ ವಾಹಿನಿಯನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಉಚಿತವಾಗಿ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬೆಲ್ ಐಕಾನನ್ನು ಒತ್ತಿದ್ರೆ ನಾವು ಪ್ರತಿನಿತ್ಯ ಅಪ್ಲೋಡ್ ಮಾಡುವಂಥ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದದ್ದನ್ನು ಒಂದು 15 ನಿಮಿಷಗಳ ಕಾಲ ಬಿಡುವು ಮಾಡಿಕೊಂಡು ನೋಡಿ, ಖಂಡಿತವಾಗಿಯೂ ನಿಮಗೆ ನಿರಾಶೆ ಆಗಲ್ಲ. ಏನಾದರೂ ಒಂದಿಷ್ಟು ಮಾಹಿತಿಯನ್ನು ನಾವು ಕೊಟ್ಟಿರ್ತೀವಿ. ಅದಾದ ಮೇಲೆ ನಿಮಗೆ ಏನನ್ಸುತ್ತೋ ಅದನ್ನು ಕಮೆಂಟ್ ರೂಪದಲ್ಲಿ ಹಾಕಿ. ಆದಷ್ಟು ಕಮೆಂಟ್ಗಳು ಒಂದು ಸದ್ಭಾವನೆಯ ರೀತಿಯಲ್ಲಿರಲಿ. ಟೀಕೆ ಟಿಪ್ಪಣಿ ಮಾಡಬೇಡಿ ಅಂತಲ್ಲ, ಆದರೆ ಅಶ್ಲೀಲ ಪದಗಳನ್ನು ಬಳಸಿ ಹೇಳುವಂಥದ್ದು ಬೇಡ ಅಂತ. ಜೊತೆಗೆ ಸುಂದರವಾದ ಸಂಚಿಕೆಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನಮಗೂ ಕೂಡ ಆರ್ಥಿಕವಾಗಿ ನೀವು ಸಹಾಯ ಮಾಡಬಹುದು ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.